ಬೆಂಗಳೂರಿನ ಬಸವನಗುಡಿ ನ್ಯಾಷನಲ್ ಕಾಲೇಜು ಆಟದ ಮೈದಾನದಲ್ಲಿ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಉದಯ್ ಬಿ ಗರುಡಾಚಾರ್ ಅವರ ನೇತೃತ್ವದಲ್ಲಿ ಗರುಡ ಫೌಂಡೇಶನ್ ಮತ್ತು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆಯ ಸಹಯೋಗದಲ್ಲಿ ರಥಸಪ್ತಮಿ ಹಬ್ಬದ ಪ್ರಯುಕ್ತ ಪರ್ವ ದಿನದಂದು ಸಾವಿರಾರು ಜನರಿಂದ ನೂರ ಎಂಟು ಸೂರ್ಯ ನಮಸ್ಕಾರ ಮತ್ತು ಆದಿತ್ಯ ಸೂರ್ಯ ದೇವರಿಗೆ ಹೋಮ ಕಾರ್ಯಕ್ರಮ ಚಾಲನೆಯನ್ನು ರಾಮಕೃಷ್ಣ ಮಠದ ಪರಮಪೂಜ್ಯ ಶ್ರೀ ತದ್ಯುಕ್ತಾನಂದಜಿ ಮಹಾರಾಜ್ ಅವರು, ಶಾಸಕರಾದ ಉದಯ್ ಬಿ ಗರುಡಾಚಾರ್ ಅವರು, ಗರುಡ ಫೌಂಡೇಶನ್ ಸಂಸ್ಥಾಪಕಿ ಶ್ರೀಮತಿ ಮೇದಿನಿ ಗರುಡಾಚಾರ್ ಅವರು ಚಾಲನೆ ನೀಡಿದರು.
ರಥಸಪ್ತಮಿಯ ಈ ವಿಶೇಷ ದಿನ ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರಕೃತಿಯ ಆರಾಧನೆಯನ್ನು, ಪ್ರಕೃತಿಯ ಜೊತೆ ಹೇಗೆ ನಾವು ಬದುಕಬೇಕು ಅನ್ನೋದನ್ನು ಮತ್ತು ಶಾಶ್ವತವಾಗಿ
ಓಂ ರಹ ಪೂಷೇ ನಮಃ. ಸಮಸ್ಥಿತಿ ಊರ್ಧ್ವನಮಸ್ಕಾಸನ ಉತ್ತಾನಾಸನ ಬಲಪಾದ ಪ್ರಸನ್ನಾಸನ ಅಧೋಮುಖ ಶ್ವಾನಾಸನ ಷಡಂಗಾಸನ ಅಷ್ಟಾಂಗ ಪ್ರಣಿಪಾದಾಸನ ಭುಜಂಗಾಸನ ಅಧೋಮುಖ ಶ್ವಾನಾಸನ ಏಕಪಾದ ಪ್ರಸನ್ನಾಸನ ಉತ್ತಾನಾಸನ ಊರ್ಧ್ವನಮನಾಸನ ಸಮಸ್ಥಿತಿ ನಮನಾಸನ.
ಸಾವಿರಾರು ವರ್ಷಗಳಿಂದ ಇರುವಂತಹ ಸೂರ್ಯ ನಮ್ಮೆಲ್ಲರ ಜೀವ. ಸೂರ್ಯನಿಲ್ಲದೆ ಇತ್ತು ಅಂತ ಹೇಳಿದ್ರೆ ಯಾವ ಜೀವವೂ ಬದುಕಿರೋದಿಲ್ಲ. ಅಂತಹ ಸೂರ್ಯನನ್ನ ನಮಸ್ಕಾರದ ಮೂಲಕ ಗೌರವ ಸಲ್ಲಿಸುವುದು ಹಾಗೂ ಸೂರ್ಯ ಇವತ್ತಿನಿಂದ ದಕ್ಷಿಣದಿಂದ ಉತ್ತರದ ದಿಕ್ಕಿನ ಕಡೆಗೆ ಹೋಗ್ತಾನೆ. ಇವತ್ತಿನಿಂದ ವಸಂತ ಋತು ಪ್ರಾರಂಭವಾಗತ್ತೆ.
ಓಂ ಹ್ರೀಂ ಓಂ ರಾಂ ಹಿರಣ್ಯಗರ್ಭಾಯ ನಮಃ.
ಋತುಗಳಲ್ಲೇ ಅತ್ಯಂತ ಶ್ರೇಷ್ಠವಾದಂತಹ ಋತು ವಸಂತ ಋತು. ಸೂರ್ಯನ ಬೆಳಕು, ಸೂರ್ಯನ ಕಿರಣ ಎಲ್ಲ ಜೀವರಾಶಿಗಳಿಗೆ ಪ್ರಾಣ.
ಸಮದೃಷ್ಟಿ ಭ್ರೂಮಧ್ಯ ದೃಷ್ಟಿ ನಾಸಿಕಾಗ್ರ ದೃಷ್ಟಿ ಭ್ರೂಮಧ್ಯ ದೃಷ್ಟಿ ನಾಸಿಕಾಗ್ರ ದೃಷ್ಟಿ ಸಮದೃಷ್ಟಿ ಅಂತರ್ದೃಷ್ಟಿ ಭ್ರೂಮಧ್ಯ ದೃಷ್ಟಿ ನಾಸಿಕಾಗ್ರ ದೃಷ್ಟಿ ಭ್ರೂಮಧ್ಯ ದೃಷ್ಟಿ ನಾಸಿಕಾಗ್ರ ದೃಷ್ಟಿ ಭ್ರೂಮಧ್ಯ ದೃಷ್ಟಿ ಸಮದೃಷ್ಟಿ ಅಂತರ್ದೃಷ್ಟಿ.
ಇದನ್ನ ನಮ್ಮ ಕಿರಿಯ ಮಕ್ಕಳಿಗೆ ಇವತ್ತು ವಿದ್ಯಾಭ್ಯಾಸದಲ್ಲಿ ಯೋಗ, ಯೋಗ ಶಿಕ್ಷಣ ಇದರ ಈ ಇದರ ಕೊರತೆ ಇದೆ. ಅಂತಹ ದಿನಗಳಲ್ಲಿ ನಮ್ಮ ನಾಯಕರಾದಂತಹ ಯೋಗವನ್ನು ಚಿಕ್ಕ ಮಕ್ಕಳಿಗೆ ಇಳಿ ವಯಸ್ಸಿ ಸಣ್ಣ ವಯಸ್ಸಿನಲ್ಲೇ ಇವತ್ತು ಹೇಳಿಕೊಟ್ಟು ಆಜೀವ ಪರ್ಯಂತ ಮಾಡುವುದರ ಮೂಲಕ ಅವರು ಆರೋಗ್ಯವನ್ನು ಪಡೀತಾರೆ, ದಾರಿದ್ರ್ಯವನ್ನು ದೂರ ಮಾಡಿಕೊಳ್ತಾರೆ.
ಓಂ ಹ್ರೀಂ ಮರಿಚಯೇ ನಮಃ.
ರಥಸಪ್ತಮಿಯ ಈ ಶುಭ ದಿನವಂದು ಅವರು ಒಂದು ಸಂಕಲ್ಪವನ್ನು ಮಾಡುವುದಕ್ಕೆ ಇವತ್ತು ಈ ಕಾರ್ಯಕ್ರಮ ಪ್ರೇರಣೆಯಾಗಿದೆ.
ಸಮದೃಷ್ಟಿ ಭ್ರೂಮಧ್ಯ ದೃಷ್ಟಿ ನಾಸಿಕಾಗ್ರ ದೃಷ್ಟಿ ಭ್ರೂಮಧ್ಯ ದೃಷ್ಟಿ ನಾಸಿಕಾಗ್ರ ದೃಷ್ಟಿ ಸಮದೃಷ್ಟಿ ಅಂತರ್ದೃಷ್ಟಿ ಭ್ರೂಮಧ್ಯ ದೃಷ್ಟಿ ನಾಸಿಕಾಗ್ರ ದೃಷ್ಟಿ ಭ್ರೂಮಧ್ಯ ದೃಷ್ಟಿ ನಾಸಿಕಾಗ್ರ ದೃಷ್ಟಿ ಭ್ರೂಮಧ್ಯ ದೃಷ್ಟಿ ಸಮದೃಷ್ಟಿ ಅಂತರ್ದೃಷ್ಟಿ.
ಯೋಗ ಬಹಳ ಮುಖ್ಯವಾದಂತಹ ಒಂದು ಪ್ರತಿಯೊಬ್ಬ ಜೀವಿಯ ಅವಿಭಾಜ್ಯ ಅಂಗ ಆಗಬೇಕು. ಆದರೆ ನಾವು ಮರೆತು ಬಿಟ್ಟಿದ್ದೀವಿ. ಇವತ್ತು ಅದನ್ನು ನೆನಪಿಸಿಕೊಡುವಂತಹ ಒಂದು ಸುಂದರವಾದಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಎಲ್ಲ ಮಕ್ಕಳು ಕೂಡ ಆರೋಗ್ಯವಾಗಿ ಬೆಳೆದರೆ ಸಮಾಜದ ಸಂಪತ್ತು ಎಷ್ಟು ಬೆಳೀತದೆ ಅಂತ ಯೋಚನೆ ಮಾಡಿ.
ಓಂ ಹ್ರೂಂ ಆದಿತ್ಯಾಯ ನಮಃ.
ನಾವು ಗಮನಿಸಬೇಕು, ನಾವು ಡಯಾಬಿಟಿಕ್ ಕ್ಯಾಪಿಟಲ್ ಆಗ್ತಾ ಇದ್ದೀವಿ. ಇದು ಬಹಳ ದುಃಖಕರವಾದಂತಹ ವಿಷಯ, ಹೆಮ್ಮೆಯ ವಿಷಯವಾದ ರೀತಿಯಲ್ಲಿ ನಾವು ಮಾತನಾಡ್ತಾ ಇದ್ದೀವಿ.
ಸಮದೃಷ್ಟಿ ಭ್ರೂಮಧ್ಯ ದೃಷ್ಟಿ ನಾಸಿಕಾಗ್ರ ದೃಷ್ಟಿ ಭ್ರೂಮಧ್ಯ ದೃಷ್ಟಿ ನಾಸಿಕಾಗ್ರ ದೃಷ್ಟಿ ಸಮದೃಷ್ಟಿ ಅಂತರ್ದೃಷ್ಟಿ ಭ್ರೂಮಧ್ಯ ದೃಷ್ಟಿ ನಾಸಿಕಾಗ್ರ ದೃಷ್ಟಿ ಭ್ರೂಮಧ್ಯ ದೃಷ್ಟಿ ನಾಸಿಕಾಗ್ರ ದೃಷ್ಟಿ ಭೂಮಧ್ಯ ದೃಷ್ಟಿ ಸಮದೃಷ್ಟಿ ಅಂತರ್ದೃಷ್ಟಿ.
ಯಾರು ಸೂರ್ಯ ನಮಸ್ಕಾರವನ್ನು ಪ್ರತಿದಿನ ಹದಿಮೂರು ಸೂರ್ಯ ನಮಸ್ಕಾರ ಏನು ಮಾಡಲಿಕ್ಕೆ ನಲವತ್ತರಿಂದ ಐವತ್ತು ಸೆಕೆಂಡ್ ಸಾಕು. ಅಂದರೆ ಹದಿನೈದು ನಿಮಿಷದಲ್ಲಿ ಸೂರ್ಯ ನಮಸ್ಕಾರ ಹದಿ ಹದಿಮೂರು ಬಾರಿ ಮುಗಿಸ್ಬಿಡ್ಬೋದು. ಮಾಡಿದ್ರೆ ಅಂಥವ್ರಿಗೆ ಡಯಾಬಿಟಿಸ್ ಬರೋದಿಲ್ಲ, ಬುದ್ಧಿ ಚುರುಕಾಗ್ತದೆ, ಜೀವನ ಭವ್ಯವಾಗ್ತದೆ. ಅವರು ಮಾಡುವ ಎಲ್ಲ ಕೆಲಸಗಳು ಕೂಡ ಯಶಸ್ಸಿನ ಬುತ್ತಿ ಖಂಡಿತವಾಗಿ ದೊರಕ್ತದೆ.
ಓಂ ರೈಂ ಸವಿತ್ರೇ ನಮಃ.
ಅದೆಲ್ಲದಕ್ಕೂ ಮೂಲ ಈ ಸೂರ್ಯ ನಮಸ್ಕಾರ. ಈ ಸೂರ್ಯ ನಮಸ್ಕಾರವನ್ನ ಮಕ್ಕಳಲ್ಲಿ ಅಭ್ಯಾಸ ಮಾಡಿಸೋದ್ರ ಮೂಲಕ ಸೂರ್ಯನಿಗೆ ನಾವು ನಮಸ್ಕಾರವನ್ನ ಸಲ್ಲಿಸ್ತಾ ಇದ್ದೀವಿ.
ರೇಚಕ ಪೂರಕ ರೇಚಕ ಪೂರಕ ರೇಚಕ ಪೂರಕ ರೇಚಕ ಕುಂಭಕ ಪೂರಕ ರೇಚಕ ಪೂರಕ ರೇಚಕ ಪೂರಕ ರೇಚಕ ಅಂತರ್ಕುಂಭಕ.
ಜೊತೆ ಜೊತೆಗೆ ಪ್ರಕೃತಿಯ ಜೊತೆಗೆ ನಾವೆಲ್ಲರೂ ಒಂದಾಗಿ ಬದುಕುತ್ತಾ ಪ್ರಕೃತಿಯಲ್ಲಿ ಇರುವ ಎಲ್ಲ ಜೀವಿಗಳು ಸೂರ್ಯನನ್ನು ಸೇರಿ, ಅದಕ್ಕೆ ಸೂರ್ಯ ಭಗವಂತ ಅಂತ ಹೇಳ್ತೀವಿ, ಸೂರ್ಯ ನಾರಾಯಣ ಅಂತ ಹೇಳ್ತೇವೆ. ಆತನಿಗೆ ನಮ್ಮ ಭಕ್ತಿ ಹಾಗೂ ಭಾವವನ್ನು ಸಮರ್ಪಿಸುವಂತಹ ಒಂದು ವಿಶೇಷ ದಿನ.
ಓಂ ರೌಂ ಅರ್ಕಾಯ ನಮಃ.
ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ಹಾಗಾಗಿ ನಾವು ಇವತ್ತು ನಮ್ಮ ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ಎಲ್ಲ ಶಾಲಾ ಮಕ್ಕಳು ಮತ್ತೆ ನಮ್ಮ ಎಲ್ಲ ಯೋಗ ಪಟುಗಳು, ಸಾರ್ವಜನಿಕರ ಜೊತೆ ಒಂದು ನೂರ ಎಂಟು ಸೂರ್ಯ ನಮಸ್ಕಾರ ಮಾಡುವಂತ ಒಂದು ಕಾರ್ಯಕ್ರಮನ ಗರುಡ ಫೌಂಡೇಶನ್ ಮತ್ತೆ ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆಯಿಂದ ಹಮ್ಮಿಕೊಂಡಿದ್ದೀವಿ.
ಉತ್ತಾನಾಸನ, ಬಲಪಾದ ಪ್ರಸರಣಾಸನ, ಅಧೋಮುಖ ಶ್ವಾನಾಸನ, ಷಡಂಗಾಸನ, ಅಷ್ಟಾಂಗ ಪ್ರಣಿಪಾದಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಏಕಪಾದ ಪ್ರಸರಣಾಸನ, ಸಮಸ್ಥಿತಿ ನಮನಾಸನ.
ಸಾಕಷ್ಟು ಮಕ್ಕಳು ಎರಡು ಸಾವಿರದ ಮೇಲಿದ್ದಾರೆ, ಬೇರೆ ಬೇರೆ ಶಾಲೆಗಳಿಂದ ಬಂದಿದ್ದಾರೆ. ಹಾಗೆ ನಮ್ಮ ನಾಗರಿಕರು ಕೂಡ ಭಾಗವಹಿಸಿದ್ದಾರೆ.
ಓಂ ರೌಂ ಖಗಾಯ ನಮಃ.
ಒಂಥರ ಅತ್ಯಂತ ಪ್ರಶಸ್ತವಾದ ಕಾರ್ಯಕ್ರಮ ರಥಸಪ್ತಮಿಗೆ ಅಂತ ನಾನು ಅನ್ಕೋತೀನಿ.
ಸೊ ರಥಸಪ್ತಮಿ ಪ್ರಯುಕ್ತ
ಅಧೋಮುಖ ಶ್ವಾನಾಸನ,
ನಮ್ಮ ನ್ಯಾಷನಲ್ ಕಾಲೇಜ್ ಗ್ರೌಂಡ್ಸಲ್ಲಿ
ಏಕಪಾದ ಪ್ರಸರಣ ಷಡಂಗಾಸನ, ಅಷ್ಟಾಂಗ ಪ್ರಣಿಪಾದಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಏಕಪಾದ ಪ್ರಸರಣಾಸನ, ಉತ್ಥಾನಾಸನ, ಊರ್ಧ್ವನಮನಾಸನ, ಸಮಸ್ಥಿತಿ ನಮನಾಸನ.
ಎರಡು ಸಾವಿರದ ಮೇಲೆ ಪಟ್ಟ ಮಕ್ಕಳುಗಳು ಬಂದು ಇಲ್ಲಿ ಯೋಗಾಸನವನ್ನು ಮಾಡಿದ್ದಾರೆ. ಒಂದು. ಎರಡನೇದೇನು, ನಮ್ಮ ಪರಮ ಪೂಜ್ಯ ತದ್ಯುಕ್ತಾನಂಜಿ ಸ್ವಾಮೀಜಿಯವರು ಅವರು ಇಲ್ಲಿ ಬಂದು ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಿದ್ದಾರೆ.
ಓಂ ಹ್ರೀಂ ರವಯೇ ನಮಃ.
ಇದೇ ರೀತಿ ನಮ್ಮ ಗರುಡ ಫೌಂಡೇಶನ್ ಅವರು ಎಷ್ಟು ಸಾವಿರಾರು ಮಕ್ಕಳಿಗೆ ಈ ಒಂದು ಒಳ್ಳೆ ಯೋಗಾಸನ ಹೇಳಿಕೊಡಬೇಕು ಅಂತ ತೀರ್ಮಾನ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ.
ಓಂ ರೋಂ ಸೂರ್ಯಾಯ ನಮಃ.
ಅವರೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ.
ಓಂ.